ಹಾಯ್ ಎಲ್ಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾ ಎಲ್ಲಿಗೆ ಬಂದನಿ ಅಂತಂದು ಹೇಳಿ ನಿಮ್ಗೆ ವಿಡಿಯೋ ನೋಡತ್ಲೆ ಗೊತ್ತಾಗ್ತಿರ್ಬೋದು. ಬರ್ರಿ, ನಾವು ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ವಿ. ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. 575 ಮೆಟ್ಲ ಹತ್ಬೇಕ್ರಿ ಇವಾಗ ನಾವು. ನಮ್ಮ ಮಮ್ಮಿ, ಅಕ್ಕ, ಅಣ್ಣಂದಿರು ಎಲ್ಲರೂ ಬಂದಾರ್ರಿ ನಮ್ಮ ಜೊತೆಗೆ. ಬರ್ರಿ, ವ್ಯೂ ನೋಡುವಂತ್ರಿ ಅಂತ ಹೆಂಗೈತಿ ಅಂತಂದೇಳಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿರಿ. ಹಂಗೆ ನೀವು ವಿಸಿಟ್ ಮಾಡಿದ್ದೆ ಅಂದ್ರೆ ಹೇಳ್ರಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತಂದೇಳಿ. ಇಲ್ಲಿ ಇರೋ ಅಂಥ ನೇಚರು ಮತ್ತು ಆಮೇಲೆ ಗುಡ್ಡ ಬೆಟ್ಟಗಳ ಬಗ್ಗೆ ನನಗೂ ತಿಳಿಸ್ರಿ. ಬರ್ರಿ ಮ್ಯಾಲೆ ಹೋಗೋಣ. ನೋಡ್ತಿರ್ಬೋದಲ್ಲ ನೀವ ಹೆಂಗೈತಿ ಅಂತಂದೇಳಿ. ಹಂಗೆ ಗುಡಿ ಒಳಗೆ ಹೋಗಿ ಆಂಜನಾದ್ರಿ ಆಶೀರ್ವಾದ ತಗೊಂಡು ಮತ್ತು ಆಮೇಲೆ ಏನೇನು ವ್ಯೂ ಐತಿ ಅಂತಂದೇಳಿ ತೋರಿಸ್ತಾನಂತ. ಇವಾಗ ಆಶೀರ್ವಾದ ತಗೋರಿ. ನೋಡ್ರಿ ಎಷ್ಟು ಕ್ಲಿಯರಾಗಿ ನಮ್ಮ ಆಂಜನೇಯ ನಿಮ್ಗೆ ಕಾಣಿಸ್ಕೊಂಡಾನ. ಹಂಗೆ ಅದ್ರ ಪಕ್ಕ ಸೀತಾರಾಮ ಲಕ್ಷ್ಮಣ ಅದಾರ್ರಿ. ಹಂಗೆ ಸೇತುವೆ ಕಟ್ಟಿರೋ ಅಂಥ ಕಲ್ಲನ್ನ ಅಲ್ಲೇ ಇಟ್ಟಾರ್ರಿ, ಅದು ಒಂದೇ ಇಟ್ಟಾರ್ರಿ. ನಮಗೆ ನೋಡಲಿ ಅಂತಂದೇಳಿ ಭಾಳ ವಜನ ಐತ್ರಿ ಅಂತ ಐತೆ ಅಂತ್ರಿ, ಅದು ಭಾಳ ವಜನ ಐತಿ. ನೋಡ್ತಿರ್ಬೋದಲ್ಲ ಹೊರಗೆ ಹೆಂಗೆಲ್ಲ ವ್ಯೂ ಐತಿ ಅಂತಂದು ಹೇಳಿ ನೀವು. ಮಸ್ತ್ ಐತ್ರಿ ವ್ಯೂ ಮಾತ್ರ, ಸ್ವರ್ಗದಾಗ ತೇಲಾಡ್ತಾ ಇರ್ಬೋದು. ನಾವು ಅದ ಜಸ್ಟ್ 6 ಗಂಟೆಗೆ ಹೋಗಿದ್ಕೆ ಸೂರ್ಯೋದಯನು ನೋಡಿದೀವಿ ರೀ ನಾವು ಆಗೋದನ್ನು. ಮಸ್ತ್ ಸೂರ್ಯೋದಯ ಐತ್ರಿ. ನೋಡ್ತಿರ್ಬೋದಲ್ಲ. ಅಲ್ಲಿ ನೋಡ್ರಿ ಮಂಗೆ ಎಷ್ಟು ಚಂದ ಆಟ ಆಡತ್ತೈತಿ. ಅದನ್ನು ನೋಡತ್ತೆ ಭಾಳ ನಗಿ ಬಂದ್ಬಿಡ್ತೈತ್ರಿ ನನಗಂತೂ. ಮಸ್ತ್ ಆಟ ಆಡತ್ತಿತ್ರಿ ಅದು. ಅದ್ರ ಜೊತೆಗೆ ನಮ್ಮ ಮಮ್ಮಿ ಸೆಲ್ಫಿ ತಕನಕ್ಕೆ ಹೋಗ್ಯಾರ ನೋಡ್ರಿ ಅಲ್ಲೇ. ನಮ್ಮ ಮಮ್ಮಿ ಮುಟ್ಟಕ್ಕೆ ಬರತ್ತನ್ರಿ, ಆಂಜನೇಯನ ಮುಟ್ದಂಗೆ ಆತ್ಬಿಡ್ರಿ ನಮ್ಮ ಮಮ್ಮಿನ. ಆಶೀರ್ವಾದ ಕೊಟ್ಟು ಹೊಂಟ್ರಿ. ಅಲ್ಲಿ ನೋಡ್ರಿ ನಮ್ಮ ಅಣ್ಣಗಳು ನಮ್ಮ ಅಕ್ಕನ ಫೋನ್ ಕೊಟ್ಟು ಲಾಕ್ ಓಪನ್ ಮಾಡ ಅನ್ನಕತ್ತಾರ. ನಮ್ಮ ಅಕ್ಕನ ಫೋನ್ ಕೆಟ್ಬಿಟ್ಟಿತ್ತು. ಹಂಗೆ ನಮ್ಮ ಅಕ್ಕನ ಫೋನ್ ಗುಡ್ಡ ಬೆಟ್ಟದ ಹತ್ರ ಒಕ್ಕಾಟಿದ್ರು ನನಗಂತೂ ಭಾಳ ಖುಷಿ ಆಗ್ಬಿಡೋದು ನೋಡ್ರಿ. ಅಲ್ಲಿ ನೋಡ್ರಿ ನಮ್ಮ ಆಂಜನೇಯ ಎಳ್ನೀರು ಕುಡಿಯಾಕತ್ತಾನ. ಇಲ್ಲಿ ನೋಡ್ರಿ ಆ ಅಕ್ಕನ ಮೇಲೆ ಹತ್ತಿ ಕುತ್ಕೊಂಡ್ಬಿಟ್ಟೈತೆ ಅದು. ಎಷ್ಟಂದ್ರೂ ಇಳ್ಯಾಕತ್ತಿದ್ದ ಇಲ್ಲ. ಎಲ್ಲ ಜನ ಅದನ್ನು ಓಡಿಸೋ ಬದ್ಲು ಶೂಟ್ ಮಾಡ್ಕೊಳಕತ್ತಿದ್ರು. ನಮ್ಮ ಅಣ್ಣರು ಹೋಗಿ ಅದನ್ನು ಓಡಿಸಿದ್ರು ನೋಡ್ರಿ. ಇನ್ನೂ ಇಳ್ಯಾಕತ್ತ ಇಲ್ಲ ನೋಡ್ರಿ. ಅಲ್ಲೇ ಕೂಲ್ದ ಗೀಲ್ದ ಎಲ್ಲ ಜಗ್ಗ್ಯಾಡ್ ಕೈ ಬಿಡಾಕತ್ತಿತ್ತು. ಅಣ್ಣ ನೋಡ್ರಿ ಅಲ್ಲಿ ಹೆಂಗೆ ಶೂಟ್ ಮಾಡಾತನ. ಶೂಟ್ ಮಾಡೋದ ಹೆಚ್ಚಿಂದ ಆಗ್ಬಿಟ್ಟೈತ್ರಿ ಈಗ. ಮತ್ತು ನಮ್ಮ ಅಣ್ಣರು ಹೋಗಿ ಬಿಡ್ಸ್ಯಾರ್ರಿ ಅದನ್ನು.
ನೋಡ್ರಿ ಜನ ಹೆಂಗೆ ನೋಡಾತೈತೆ ಅದನ್ನ. ಹಿಂಗೆ ನೋಡ್ರಿ ಜನ. ಅಲ್ಲಿ ನೋಡ್ರಿ ನಮ್ಮ ಅಣ್ಣರಿಗೆ ಹೋಗಿ ಎಗರೇ ಬಿಡ್ತಿತ್ರಿ ಅದು, ಇನ್ನೂ ಸ್ವಲ್ಪ ಬಿಟ್ಟಿದ್ದೆ ಅಂದ್ರೆ. ಅಂತೂ ಇಂತೂ ಬಿಡಿಸಿದ್ರಿ ಅಕ್ಕನ. ಆದ್ರೆ ಮಸ್ತ್ ವ್ಯೂ ಇತ್ರಿ. ನೋಡ್ತಿರ್ಬೋದಲ್ಲ, ಗುಡ್ಡದ ಹತ್ರ ಬಂದೇವು ನೋಡ್ರಿ ನಾವು. ಹಂಗೆ ಏರ್ಕೊಂತ ಏರ್ಕೊಂತ ಬೆಟ್ಟದ ಹತ್ರ ಎಲ್ಲ ಜನ ಅಲ್ಲೇ ಫೋಟೋ ಶೂಟ್ ಮಾಡ್ತಾರ್ರಿ. ಹಂಗೆ ಅಲ್ಲಿಂದ ನೋಡಿದೆ ಅಂದ್ರೆ ಹಂಪಿನೂ ಕಾಣಿಸ್ತೈತ್ರಿ. ಹಂಪಿ ವ್ಯೂ ಮಾತ್ರ ಪೂರ ಅಲ್ಲೇ ಐತ್ರಿ. ಅಲ್ಲಿಂದ ಇದನ್ನು ಕಾಣಿಸ್ತೈತ್ರಿ, ಹಂಪಿದು ಪೂರ ಗುಡಿ ಕಾಣಿಸ್ತೈತ್ರಿ. ನೀವು ನೋಡ್ಬೋದು ಅಲ್ಲಿ ಹೋಗಿ. ಬರ್ರಿ, ಆಂಜನೇಯಂದು ಮಹಾಮಂಗಳಾರತಿ ಆಕತೈತಿ.
ತಿರು ತಿರುಗೋ ಭೂಮಿ ಕೈಯ ಮುಗಿಯುವುದು ಬಜರಂಗಿಯ ಕರೆಗೆ.
ಆಂಜನೇಯನ ಆಶೀರ್ವಾದ ಮುಗಿಯತ್ಲೇ ನಾವು ಈಗ ಗವಿಸಿದ್ದೇಶ್ವರ್ಗೆ ಹೊಂಟೇವ್ರಿ. ಮೆಟ್ಲ ಇಳಿದ್ಬಿಟ್ಟು ಅಂತ ಏನೋ ಸುಸ್ತು ಏನೂ ಅನಿಸ್ಲಿಲ್ಲ ರೀ. ಯಾಕಂದ್ರೆ ನಮ್ಮ ಅಕ್ಕ ಮಹಾಪೂಜೆ ಮಾಡಿಸ್ತೀನಿ ಅಂದಿದ್ಲು, ಅದು ಮುಗೀತ್ರಿ. ಹಿಂಗಾಗಿ ನಾವು ಒಳಗೆ ಹೋಗಿದ್ವಿ ರೀ. ಆ ಆಂಜನೇಯನ ಆಶೀರ್ವಾದ ಮಾತ್ರ ಮಸ್ತ್ ಸಿಕ್ತ್ರಿ ನಮ್ಗೆ. ಇವಾಗ ಕೊಪ್ಪಳದಾಗ ಗವಿಸಿದ್ದೇಶ್ವರ ಮಠಕ್ಕೆ ಬಂದೇವು ನೋಡ್ರಿ. ಎಷ್ಟು ಸಖತ್ತೈತೆ ಅಂದ್ರೆ ಹಿಂಗೆ ಮಸ್ತ್ ಐತ್ರಿ ಗವಿಸಿದ್ದೇಶ್ವರ ಮಠ. ಭಾಳ ಇಷ್ಟ ಆತ್ರಿ ನನ್ಗೆ ವ್ಯೂ ಮಾತ್ರ ಮಸ್ತ್. ಇದು ಪಾರ್ಕ್ ಎಲ್ಲ ಮಾಡ್ಯಾರ್ರಿ. ಆಮೇಲೆ ಅದನ್ನು ಅಷ್ಟ ಮೇಂಟೈನ್ ಮಾಡತ್ತಾರ್ರಿ. ಹೂವು ಗಿಡ ಎಲ್ಲ ನೋಡಿ ಭಾಳ ಖುಷಿ ಆಗ್ಬಿಡ್ತ್ರಿ. ಅಷ್ಟ ಕ್ಲೀನೆಸ್ ಮೇಂಟೈನ್ ಮಾಡ್ಯಾರ. ನೋಡ್ತಿರ್ಬೋದು ನೀವು ಎಷ್ಟು ಕ್ಲೀನೆಸ್ ಮೇಂಟೈನ್ ಮಾಡ್ಯಾರ ಅಂತಂದೇಳಿ. ಬರತ್ಲೆ ಎಲ್ಲ ಕಲ್ಸಕ್ರಿ ಕೊಟ್ಟರು, ಅದನ್ನ ತಿನ್ಕೊಂಡ್ಬಿಟ್ಟು ನಾವು ಮುಂದೆ ಹೋದ್ವಿ ರೀ. ಏನೇನೈತಿ ಏನೇನಿಲ್ಲ ಅಂತಂದೇಳಿ ತೋರಿಸ್ತೇನೆ. ನೋಡ್ತಿರ್ಬೋದಲ್ಲ ನೀವು ಗಿಡಗಳನ್ನ ಎಷ್ಟು ಹಸಿರು ಹಸಿರಾಗಿ ತುಂಬೈತೆ ಅದು ಮಠ ಅನ್ನೋದು. ಎಷ್ಟು ಮಸ್ತ್ ಇತ್ತಂದ್ರೆ ಅಷ್ಟು ಮಸ್ತ್ ಇತ್ತು. ಇಲ್ಲೇ ಪ್ರೀ ವೆಡ್ಡಿಂಗ್ ಶೂಟು ಮಾಡ್ಬೋದ್ರಿ. ಆಮೇಲೆ ಎಲ್ಲ ಶೂಟಿಗೆ ಮ್ಯಾಚ್ ಆಗೋ ಅಂಥ ಸ್ಥಳ ಅಂತಂದೇಳಿ ನಾ ಹೇಳ್ಬೋದ್ರಿ. ಅಷ್ಟು ಚಂದ ಐತ್ರಿ ಅದು ಸ್ಥಳ. ಆಮೇಲೆ ಬರ್ರಿ ಇವಾಗ ಗುಡಿ ಒಳಗೆ ಹೋಗೋಣ. ಗವಿಸಿದ್ದೇಶ್ವರನ ಎಲ್ಲಿ ಸಮಾಧಿ ಮಾಡಿದ್ರಲ್ರಿ ಅದನ್ನು ಇವಾಗ ಗುಡಿಯಾಗಿ ಕನ್ವರ್ಟ್ ಮಾಡ್ಯಾರ್ರಿ. ಬರ್ರಿ ನಾವು ಹೋಗಿ ಆಶೀರ್ವಾದ ತೊಗೊಂಬರೋಣ. ಅದು ಗವಿ ಒಳಗಿದ್ದಂಗೆ ಐತ್ರಿ. ಬರ್ರಿ ತೋರಿಸ್ತೇನೆ ನೋಡ್ರಿ ಅಲ್ಲಿ ಹೆಂಗೈತಿ. ನೀವು ಆಶೀರ್ವಾದ ತಗೋರಿ. ಬರ್ರಿ, ಆಶೀರ್ವಾದ ಆತು. ಒಂದು ರೌಂಡ್ ಹಾಕಿ ನಾವು ಈಗ ಮತ್ತು ಗವಿಸಿದ್ದೇಶ್ವರ ಮಠದಲ್ಲಿ ಮತ್ತೊಬ್ಬರು ಸ್ವಾಮೀಜಿ ಅದಾರಿ, ಅವ್ರನ್ನ ನೋಡಾಕಂತಂದೇಳಿ ಹೊಂಟಿದ್ದೀವಿ ರೀ. ಬಟ್ ಆದ್ರೆ ಅವರು ನಮ್ಮ ಇದಕ್ಕೆ ಅವರು ಮಠದಾಗ ಅವತ್ತ ಇರಲಿಲ್ಲ ರೀ. ಇನ್ನೊಂದು ಸಲ ಹೋದಾಗ ಭೇಟಿ ಆದ್ರತ ಅಂತಂದು ಹೇಳಿ ಅವರು ಇರೋ ಅಂಥ ಸ್ಥಳ ಅಷ್ಟ ನೋಡಿ ಬಂದ್ವಿ ರೀ. ನೋಡ್ತಿರ್ಬೋದಲ್ಲ ಎಷ್ಟು ಚಂದ ಕಟ್ಸ್ಯಾರ ಅದನ್ನು. ಎಲ್ಲ ಬೆಟ್ಟದಾಗ ಕಟ್ಟಿಸ್ಬಿಟ್ಟಾರ ನೋಡ್ರಿ ಅದನ್ನು ಪೂರ ಗುಡಿನ. ಮಠ ಗುಡಿ ಮಠ ಎಲ್ಲ ಎರಡು ಮಿಕ್ಸ್ ಐತ್ರಿ ಅದು. ಮಸ್ತ್ ಐತಿ ನೋಡ್ರಿ ಅಲ್ಲಿ.
ಎಲ್ಲ ಬೆಟ್ಟ ನೋಡ್ರಿ, ಅದು ಎಷ್ಟು ಚಂದ ಕಟ್ಸ್ಯಾರ, ಮಸ್ತ್ ಐತ್ರಿ. ನೀವು ಒಂದ್ಸಲ ಹೋಗಿ ವಿಸಿಟ್ ಮಾಡೋದು ಒಳ್ಳೇದ್ರಿ. ಅಜ್ಜರಿದ್ದಾಗ ಹೋಗ್ರಿ ನೀವು, ನಾವು ಅಜ್ಜರಿದ್ದಾಗ ಹೋಗ್ಲಿಲ್ಲ ರೀ, ಅಜ್ಜರು ಇರಲಿಲ್ಲ ನಾವು ಹೋದಾಗ, ಅದು ಒಂದು ಬೇಜಾರಾತು.
ಅಣ್ಣ.
ನಮ್ಮಣ್ಣ ಬರೀ ಕಾಮಿಡಿ ಮಾಡೋರಾಗ ಇದ್ದ.
ಹಾ, ಹೌದು.
ಇದು ಗುಡಿ ನೋಡ್ರಿ, ಅದು ಗುಡಿ ನೋಡ್ರಿ, ಇದು ಹಂಗೆ ಹಿಂಗೆ ಅನ್ನತ್ತಿದ್ದ.
ಹಾ ಹೌದ್ರಿ, ಭಾಳ ಬ್ಯುಸಿ ಪರ್ಸನ್. ಕೆರೆ ಇಲ್ಲೇ ಐತಿ.
ಗಣೇಶಂದ ಐತಿ ಅಂತಂದೇಳಿ ತೋರ್ಸಾತನ್ ನೋಡ್ರಿ ಅಲ್ಲಿ. ಆಶೀರ್ವಾದ ತಗೋರಿ ಗಣೇಶಂದು.
ಈಗ ನೀವು ಇವರೆಲ್ಲಾನೇ ಈಗ ಕೊಟ್ಟೂರು ಬಸವೇಶ್ವರ, ಗೋಣಿ ಬಸವೇಶ್ವರ, ಈಗ
ನೋಡ್ರಿ ಅಲ್ಲೇ ಮಸ್ತ್ ವ್ಯೂ ಐತಿ. ಆ ಬೆಟ್ಟದಾಗ ಎಷ್ಟು ಚಂದ ಮೆಟ್ಲ ಮಾಡ್ಯಾರ ನೋಡ್ರಿ ಅವರು.
ಮಸ್ತ್ ಐತ್ ನೋಡ್ರಿ ಪ್ಲೇಸ್ ಮಾತ್ರ.
ಅಲ್ಲಿ ನೋಡ್ರಿ ಎಲ್ಲ ಬೆಟ್ಟದಾಗ ಎಷ್ಟು ಚಂದ ನೇಚರ್ನ ಬೆಳೆಸ್ಯಾರ, ಎಷ್ಟು ಚಂದ ಗಿಡಗಳು ಬೆಳೆದವು.
ಬೆಂಕಿ.
ಆಮೇಲೆ ನಮ್ಮ ಮಮ್ಮಿ ನೋಡ್ರಿ ಎಲ್ಲ ಸ್ಟಾರ್ಟ್ ಮಾಡೇ ಬಿಡ್ತು ಅದ್ರ ಬಗ್ಗೆ ಹೇಳಾಕ.
ನಮ್ಮ ಮಮ್ಮಿ ಲೆಸನ್ ಸ್ಟಾರ್ಟ್ ಮಾಡ್ಯಾರ ಕೇಳ್ರಿ.
ಒಟ್ನಲ್ಲಿ ಲೆಸನ್ ಸ್ಟಾರ್ಟ್ ಮಾಡೇ ಬಿಟ್ಟಿರ್ತಾರೆ ರೀ. ಯಾವಾಗ ನೋಡಿದ್ರು ಲೆಸನ್ ಹೇಳೋದ, ಅದು ಹಿಂಗಾತು ಇದು ಹಿಂಗಾತು ಅಂತಂದೇಳಿ. ಆದರೂ ನಾವು ಅದೃಷ್ಟ ಮಾಡೇವ್ರಿ. ಯಾರು ಏನು ಹೇಳಕ್ಕೆ ಇವಾಗ ಹೇಳಾಕಂತಂದೇಳಿ ಒಬ್ರನ್ನ ಕರ್ಕೊಂಡು ಹೋಕ್ಕಾರಲ್ರಿ, ಅದು ಬೇಡ ಬೇಡ ನಮ್ಗೆ ಎಲ್ಲ ನಮ್ಮ ಮಮ್ಮಿನ ಹೇಳ್ಬಿಡ್ತಾರೆ ರೀ. ನಾವು ಬೇಡ ಅಂದ್ರೆ ಅವರೇ ಹೇಳ್ಬಿಡ್ತಾರೆ. ಅವ್ರಿಗೊಂದು ದೃಢ ಆಗ್ಬಿಟ್ಟೈತ್ರಿ. ಅವ್ರ ಸ್ಟೂಡೆಂಟ್ ಕರ್ಕೊಂಡು ಹೋದಾಗ ಎಲ್ಲರಿಗೆ ಹೇಳ್ದಂಗೆ ನಮಗೂ ಪೂರಾ ಅದ್ರ ಬಗ್ಗೆ ಮಾಹಿತಿ ಕೊಟ್ಬಿಡ್ತಾರೆ. ಹೀಗಾಗಿ ನಮ್ಗೆ ಅದ್ರ ಬಗ್ಗೆ ಏನು ಚಿಂತೆನೇ ಇಲ್ಲ, ಪ್ರತಿಯೊಂದು ಮಾಹಿತಿ ಕೊಟ್ಬಿಟ್ರು. ಇದನ್ನು ಬೆಟ್ಟದಾಗ ಮಾಡ್ಯಾರ, ಹಂಗೆ ಹಂಗೆ ಹಿಂಗೆ ಅಂತಂದೇಳಿ. ಆವಾಗೆಲ್ಲ ಇದು ಕನ್ಸ್ಟ್ರಕ್ಟೇ ಇರಲಿಲ್ಲ ಅಂತ ಹೇಳಿದರು. ಇವಾಗ ಅದು ಗುಡಿ ಎಲ್ಲ ತಯಾರಿ ಮಾಡ್ಯಾರ ಅಂತ ಹೇಳಿದರು. ಅವ್ರು ಇದ್ದಾಗ ಗುಹೆ ಒಳಗೆ ಎಲ್ಲ ಹೋಗಿದ್ರಂತ, ಬಕ್ಕೊಂಡು ಹೋಗಿ ಆಶೀರ್ವಾದ ತೊಗೊಂಡು ಬಂದಿದ್ರಂತ. ಇವಾಗ ಅದನ್ನು ಗುಹೆಯಿಂದ ಗುಡಿಯಾಗಿ ಕನ್ವರ್ಟ್ ಮಾಡ್ಯಾರ ಅಂತಂದೇಳಿ ಹೇಳಾತಿದ್ರು. ಅವು ಮೆಟ್ಲ ಏನೂ ಇರಲಿಲ್ಲ, ನಾವು ಬೆಟ್ಟದಾಗ ನಡ್ಕೊತ ಹೋಗ್ತಿದ್ವಿ ಅಂತ. ಇವಾಗ ಇನ್ನೂ ಹೊಸ್ದಾಗಿ ಅಲ್ಲಿ ಕನ್ಸ್ಟ್ರಕ್ಟ್ ಆಗಕತ್ತೈತೆ ನೋಡ್ರಿ ಮ್ಯಾಲೆಲ್ಲ ಪೂರ. ಇಲ್ಲೇ ಮಕ್ಕಳು ಅದಾರ್ರಿ, ವಿದ್ಯಾರ್ಥಿಗಳಿಗೆ ಅಲ್ಲಿ ಅವಕಾಶ ಐತ್ರಿ. ಅಲ್ಲೇ ಊಟ ಮಾಡಿದ್ವಿ ನಾವು, ವಿದ್ಯಾರ್ಥಿಗಳು ಅಲ್ಲಿ ಕಲಿಯಾತಾರ್ರಿ. ಎಲ್ಲ ಡಿಗ್ರಿ ಎಲ್ಲನೂ ಐತ್ರಿ ಅಲ್ಲೇ. ಒಂದನೇ ಹಿಡಿದು SLCವರೆಗೂ ಎಲ್ಲ ಪ್ರತಿಯೊಂದು ಐತ್ರಿ. ಹೋಗಿ ನೀವು ಅಡ್ಮಿಷನು ತೊಗೋಬೋದ್ರಿ. ಅಲ್ಲಿ ನೋಡ್ರಿ, ಅಲ್ಲೇ ಆಶೀರ್ವಾದ ತಗೋರಿ ನೀವು ಶಿವಂದು. ಹಂಗೆ ದೇವಿದು ಅಲ್ಲೇ ಗುಡಿ ಐತ್ರಿ. ನಾವು ಹೋಗತ್ಲೆ ಮಂಗಳಾರತಿ ಮಾಡಿದ್ರು ನೋಡ್ರಿ. ನೀವು ಆಶೀರ್ವಾದ ತಗೋರಿ. ಅಲ್ಲಿ ಇಡೀ ಕೊಪ್ಪಳನ ಕಾಣಿಸ್ತೈತೆ ನೋಡ್ರಿ ಮಠದಿಂದ ನೋಡಿದೆ ಅಂದ್ರೆ. ಎಷ್ಟು ಚಂದ ಐತಿ ನೇಚರ್ ಮಾತ್ರ, ಮಸ್ತ್ ಐತಿ. ಇದನ್ನ ನೋಡಿದೆ ಅಂದ್ರೆ ನಂಗೆ ಆಪ್ತ ಮಿತ್ರನ ನೆನಪಾತ್ ನೋಡ್ರಿ. ಆಪ್ತ ರಕ್ಷಕ ಆಪ್ತ ಮಿತ್ರದೊಳಗೆ ಕಂಬ ಇರ್ತಾವಲ್ರಿ, ಸೇಮ್ ಹಂಗೆ ಐತ್ರಿ ಇದು.
ಭಾರಿ ಇತ್ರಿ. ಹಳೆ ಮೂವಿ ಒಳಗೆ ತೋರಿಸ್ತಾರಲ್ರಿ, ಹಂಗೆ ಅದಾವ್ರಿ ಅಲ್ಲಿ ಕಂಬ. ಮಸ್ತ್ ಕಟ್ಟಡ ನಡ್ದತ್ರಿ. ಇನ್ನು ಕಟ್ಟಡ ನಡೆಯರಾಗ ಐತ್ರಿ, ಇನ್ನೂ ಪೂರ ಕಂಪ್ಲೀಟ್ ಆಗಿಲ್ಲ. ಅದು ಇವಾಗ ಹೋಗಿ ಬಂದ್ವಿ ಅಲ್ರಿ ಗವಿಸಿದ್ದೇಶ್ವರ ಆಶೀರ್ವಾದ ತೊಗೊಂಡು ಅದ ಗುಡಿ ರೀ ಅಲ್ಲೇ ಕಾಣಿಸ್ತೈತಲ್ಲ. ಅಲ್ಲಿ ನೋಡ್ರಿ ಕೆರೆ ಐತಿ, ಕೆರೆ ಹತ್ರ ಹೋಗಿ ಬರೋಣ ಬರ್ರಿ. ಮಸ್ತ್ ಐತ್ರಿ ವ್ಯೂ ಮಾತ್ರ. ಹಂಗೆ ಊಟ ಮಾಡಿ ಕೆರೆ ಹತ್ರ ಹೋಗಿದ್ವಿ ರೀ ನಾವು. ಹೊಂಟೇವಿ ನೋಡ್ರಿ ಅಲ್ಲೇ. ಮೆಟ್ಲ ಮಾತ್ರ ಮಸ್ತ್ ಮಾಡ್ಯಾರ ರೀ. ಬೆಟ್ಟದೊಳಗೆ ಕೆತ್ತನೆ ಮಾಡೋದು ಯಾರಿಗೆ ಆಕತ್ರಿ, ಮಸ್ತ್ ಮಾಡ್ಯಾರ. ಬರ್ರಿ ಊಟಕ್ಕೆ ಹೋಗೋಣ. ಊಟದ ಹಾಲ್ ನೋಡ್ರಿ ಅಲ್ಲಿ ಎಷ್ಟು ಕ್ಲೀನ್ನೆಸ್ ಮೇಂಟೈನ್ ಮಾಡ್ಯಾರ. ಇಷ್ಟು ಕ್ಲೀನ್ನೆಸ್ ನಾ ಯಾವ ಗುಡಿ ಒಳಗೂ ನೋಡಿಲ್ರಿ. ಒಂದೊಂದು ಗುಡಿ ಒಳಗೆ ಅಷ್ಟೇ ಅದಾವು, ಬಟ್ ಈ ಮಠದಾಗಂತೂ ಮಸ್ತ್ ಕ್ಲೀನ್. ಹಂಗೆ ಊಟನೂ ಮಸ್ತ್ ಇತ್ತು. ಪಾಯಸ ಮಾಡಿದ್ರು, ಅನ್ನ ಸಾರು ಅಷ್ಟೇ ರೀ, ಉಪ್ಪಿನಕಾಯಿ, ಉಪ್ಪು ಇಷ್ಟಿದ್ದೇ ಇರ್ತೈತೆ ರೀ ಎಲ್ಲಿ ಹೋದ್ರು. ಮಠದಾಗಾತು ಗುಡಿ ಒಳಗಾತು ಪಾಯಸ ಅನ್ನ ಸಾರು ಇರೋದ. ಮುಳ್ಗಾಯಿ ಪಲ್ಯ ಇರ್ತೈತೆ ರೀ, ಮುಳ್ಗಾಯಿ ಪಲ್ಯ ಇರಲಿಲ್ಲ. ಮಸ್ತ್ ಇತ್ತು ರೀ ಊಟ ಎಲ್ಲ. ಬರ್ರಿ ಇಲ್ಲೇ ಒಂದು ಕೆರೆ ಟೈಪ್ ಇತ್ತು ರೀ, ಅದನ್ನ ನೋಡಿ ಹಂಗೆ ಅಲ್ಲೊಂದು ದೇವಸ್ಥಾನನ ಐತಿ, ಆಶೀರ್ವಾದ ತೊಗೊಂಡು ನಮ್ಮ ಪಯಣ ಇಲ್ಲಿಗೆ ಕಂಪ್ಲೀಟ್ ಮಾಡಿದ್ದೀವಿ ರೀ ನಾವು. ಫೋಟೋಶೂಟ್ ಎಲ್ಲ ನಾವು ಮಾಡ್ಕೊಂಡಿದ್ವಿ. ಇಲ್ಲಿ ಕುತ್ಕೊಂಡು ಚರ್ಚೆ ಮಾಡಾತ್ರಿ ನಮ್ಮ ಇದ್ರ ಬಗ್ಗೆನೇ ಎಲ್ಲ ಹೇಳಾಕತ್ತಾರ, ಇಷ್ಟು ಕ್ಲೀನ್ನೆಸ್ ಇರಲಿಲ್ಲ ಅದು ಇದು ಅಂತ. ಇವಾಗ ನಾವು ಕಾರ್ ಒಳಗೆ ಬಂದ್ವಿ. ಎಲ್ರಿಗೂ ಬಾಯ್ ಬಾಯ್. ಇಲ್ಲಿಗೆ ಬ್ಲಾಗ್ ಕಂಟಿನ್ಯೂ ಮಾಡಾತಿಲ್ಲ, ನಾ ಡಿಸ್ಕಂಟಿನ್ಯೂ ಮಾಡಾತನಿ. ಇಲ್ಲಿಗೆ ಬ್ಲಾಗ್ ಕಂಪ್ಲೀಟ್ ಆಕೈತಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಮತ್ತೆ ಸಿಗೋಣಂತ. Bye bye, take care. Like ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.